ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ hamsalekha ಸರ್ಗೆ ಒಂದನೇ ಹೇಳ್ತೀನಿ, ಮತ್ತು ಈ ಚಿತ್ರತಂಡಕ್ಕೆ ಆಲ್ the best ಹೇಳ್ತೀನಿ. ಯಾಕಂದರೆ ಈ ಶಾರ್ಟ್ ಟೈಮಲ್ಲಿ ಒಂದು ಒಳ್ಳೆ ಕಥೆನೇ ಹೇಳಿದ್ದಾರೆ ನಮಗೆ. ಕಲರ್ ಬಗ್ಗೆ ಎಷ್ಟು ನಾವೇ ತಿಳ್ಕೊಂಡಿರ್ಲಿಲ್ಲ ಆ್ಯಕ್ಚುಲಿ. ಆಮೇಲೆ ಈ ಬಾಲ್ಯದ ನೆನಪನ್ನ ಒಂದು ಸ್ವಲ್ಪ ನಮಗೆ ನೆನಪಿಸಿದ್ರು ನಮ್ಮ ಡೈರೆಕ್ಟ್ರು. ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಈ ಚಿತ್ರತಂಡ ಅದ್ಭುತವಾಗಿ ಎಲ್ಲರನ್ನೂ ಒಂದು ಒಟ್ಟಾಗಿ ಕರ್ಕೊಂಡೋಗಿ ಕೆಲಸ ಮಾಡಿದೆ, ಅದು ನನಗೆ ಇಷ್ಟ ಆಯಿತು. ಮತ್ತು ಆಲ್ the best. ಒಂದಷ್ಟು ತಾರೆಗಳು ಬರ್ತಾರೆ ಅಂತ ನಿರೀಕ್ಷಿಸ್ತಾ ಇದ್ದೀನಿ. ಆಮೇಲೆ ಹೋಮ್ ವರ್ಕ್ ಮಾಡಿದ್ದಾರೆ ಇವರು. ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಎಲ್ಲರೂ ಕೇಳ್ತಾರೆ, ಯಾವ ಸಿನಿಮಾ ಮಾಡಿದ್ಯಪ್ಪ ಅಂತ ಡೈರೆಕ್ಟರ್ ಕೇಳ್ತಾರೆ, ಹೀರೋ ಹತ್ರ ಪ್ರೊಡ್ಯೂಸರ್ ಹೋದರೆ ಎಷ್ಟು ಸಿನಿಮಾ ಮಾಡಿದ್ದೀರಿ ಅಂತಾರೆ. ಸ್ಟಾರ್ಗಳು ಬಂದು ಏನಾದರೂ ಕೇಳಿದಾಗ ಹೇಳ್ಬೇಕಾಗುತ್ತೆ ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಈ ಟೀಮ್ ಅನಿಸುತ್ತೆ. ಅದಕ್ಕೇನೆ ಒಂದು ಶಾರ್ಟ್ ಮೂವಿ ಮಾಡಿ ನಾವೇನು ಅನ್ನೋದನ್ನ ಪ್ರೂವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. All the best.